Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಚನ್ನಗಿರಿ ತಾಲೂಕು ಘಟಕದ ವತಿಯಿಂದ ಪತ್ರಿಕಾ ದಿನಾಚರಣೆ ಹಾಗೂ ಚನ್ನಮ್ಮಾಜಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಸಂತೆಬೆನ್ನೂರಿನ ಜನತಾ ಆ, ಒಂದು ಕರ್ನಾಟಕ ಪಬ್ಲಿಕ್ ಪ್ರೌಢಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ಒಂದು ಉದ್ಘಾಟನೆಯನ್ನು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಸವರಾಜ ವಿ ಶಿವಗಂಗಾ ಹಾಗೆಯೇ ಮಾಯಕೊಂಡ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಬಸವಂತಪ್ಪನವರು, ಹಾಗೆಯೇ ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು, ಹಾಗೆಯೇ ಬದ್ ವಿದ್ವಾನ್ ಬುದಿ ಸ್ವಾಮೀಜಿಗಳು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಕುರಿತು ಆ, ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿ.
ಆ ಮಟ್ಟದಲ್ಲಿ ಜಿಲ್ಲಾ ಸಂಘನೂ ಕೂಡ ಮುನ್ನಡ್ಕೊಂಡು ಹೋಗಲಿ. ಇವತ್ತು ಈ ಒಂದು ಸಾರ್ವಜನಿಕ ಜೀವನದಲ್ಲಿ ಎಲ್ಲರೂ ಕೂಡ ನಾವು ಇವ- ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಮುಂದೆ ಆಗ್ತಕ್ಕಂಥ ಇದರಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆಯು ಕೂಡ ಒಂದು ಉತ್ತಮ ಮಟ್ಟದಲ್ಲಿ ಒಂದು ಸೇವೆಯನ್ನು ಪತ್ರಕರ್ತರ ಸಂಘ ಮಾಡಲಿ ಅಂತಕ್ಕಂಥ.
ಸಂಘ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಘಟಕ ಹಾಗೆಯೇ ಪತ್ರಿಕಾ ದಿನಾಚರಣೆ ಮತ್ತು ಚನ್ನಮ್ಮಾಜಿ ಮಾಧ್ಯಮ ಪ್ರಶಸ್ತಿ ಪ್ರದಾನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಮ್ಮ ಗು- ಈ ಪ್ರೀತಿಯ ಗುರುಗಳು ಆಗಿರುವಂತಹ ಪಾಂಡೋಮಟ್ಟಿ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಹಾಗೆಯೇ ನಮ್ಮ ಹೊದಿಗೆರೆಯ ವಿದ್ವಾನ್ ಶ್ರೀ ಬೋಧಿ ಸ್ವಾಮಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ, ಅವರ ಪಾದಗಳಿಗೂ ನಮಸ್ಕರಿಸುತ್ತಾ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಸಂಘದ ಅಧ್ಯಕ್ಷರಾದಂತಹ ಆ, ಲಿಂಗರಾಜ್ ಅವರೇ, ಹಾಗೆಯೇ ಜಿಲ್ಲಾಧ್ಯಕ್ಷರಾದಂತಹ ಮಂಜುನಾಥ ಏಕೋಟೆ ಅವರೇ, ಹಿರಿಯರಾಗಿರುವಂತಹ ಬಾರ ಮಹೇಶನವರೇ, ಹಾಗೆಯೇ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಫಕ್ರುದ್ದೀನ್ ಅವರೇ ಹಾಗೂ ರವಿಯಣ್ಣನವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರುವಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ಪ್ರಾಸ್ತಾವಿಕ ಭಾಷಣ ಇವತ್ತು ನನ್ನ ಪಾಲಿನ ಒಂದು ಆ, ಕಾರ್ಯಕ್ರಮವಾಗಿದೆ. ಈ ಪತ್ರಿಕಾ ದಿನಾಚರಣೆಯನ್ನ ಚನ್ನಗಿರಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಪ್ರತಿ ವರ್ಷವೂ ಸಹ ನಿರಂತರವಾಗಿ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಾ ಇದೆ. ವಿಶೇಷವಾಗಿ ಸಂತೆಬೆನ್ನೂರಿನ ಒಂದು ಈ ಪಿ ಯು ಸಿ ಕಾಲೇಜಿನಲ್ಲಿ ಯಾಕಪ್ಪ ಆಯೋಜನೆ ಮಾಡಿದ್ದೀವಿ ಅಂತಂದ್ರೆ, ಪತ್ರಿಕೆಗಳ ಮಹತ್ವ ಹಾಗೇನೆ ಪತ್ರಿಕೆಗಳ ಒಂದು ಆ, ತಿಳ್ಕೋಬೇಕು, ವಿದ್ಯಾರ್ಥಿಗಳಿಗೆ ಮನನ ಮಾಡಬೇಕು ಅನ್ನೋದು ಈ ಕಾರ್ಯಕ್ರಮದ ಒಂದು ಮುಖ್ಯ ಉದ್ದೇಶವಾಗಿದೆ. ಯಾಕಪ್ಪ ಅಂತಂದ್ರೆ ಸಾಕಷ್ಟು ಜನ ಪತ್ರಿಕೆಗಳನ್ನ ನೋಡ್ತಾರೆ, ಅದರ ಆಳಕ್ಕೆ ಹೋಗೋದೇ ಇಲ್ಲ. ಯಾಕಪ್ಪ ಅಂದ್ರೆ ಮೇಲಿನ ಪುಟ ಅಷ್ಟೇ ನೋಡ್ತಾರೆ. ಈಗ ಒಂದು ವಿಜಯ ಕರ್ನಾಟಕ ದಿನಪತ್ರಿಕೆ ಅಥವಾ ಪ್ರಜಾವಾಣಿ, ಕನ್ನಡಪ್ರಭ ಯಾವ್ದಾರ ಇದ್ರೆ ಏನಪ್ಪಾ ಅಂತಂದ್ರೆ ಮೇಲಿನ ಪುಟ ಅಷ್ಟೇ ನೋಡ್ತಾರೆ, ಅದರ ಒಳಭಾಗದಲ್ಲಿ ಸಾಕಷ್ಟು ಸುದ್ದಿಗಳು ಅಡಕ ಆಗಿರ್ತವೆ. ಇಂಥ ಸುದ್ದಿಗಳನ್ನ ಕರೆಕ್ಟಾಗಿ ನೋಡಿದ್ರೆ ಸಾಕಷ್ಟು ವಿಷಯಗಳನ್ನ ವಿದ್ಯಾರ್ಥಿಗಳಾಗ್ಲಿ ಆ ಮನನ ಮಾಡ್ಕೋಬಹುದು. ಇಲ್ಲಿ ವಿದ್ಯಾರ್ಥಿಗಳು ಈ ಕಡೆ ಕೇಳಬೇಕು, ಗಲಾಟೆ ಮಾಡಬಾರ್ದು. ನಿಮಗೋಸ್ಕರ ಅನ್ಕೊಂಡ್ರೆ ಕಾರ್ಯಕ್ರಮ ಇದು.
ಹಾಗೆಯೇ ಒಳಭಾಗದಲ್ಲಿ ಸಂಪಾದಕೀಯ ಆಗಲಿ ಮತ್ತೆ ವಿಚಾರಗಳು, ಸಾಕಷ್ಟು ವಿಚಾರಗಳು.
ಜನ ಅದನ್ನ ಬಿಸಿಯನ್ನು ಮುಟ್ಟಿಸ್ತಕ್ಕಂಥ ಕೆಲಸವನ್ನ ನಮ್ಮೆಲ್ಲ ಪತ್ರಕರ್ತ ಬಂಧುಗಳು ಮಾಡ್ತಾರೆ. ಹಾಗಾಗಿ ಪತ್ರಕರ್ತರನ್ನ ಏನಂತಪ್ಪ ಅಂದ್ರೆ ಅವನು ಸತ್ಯದ ಶೋಧಕ, ಮೌಲ್ಯದ ಆರಾಧಕ. ನೋಡಿ, ಸತ್ಯದ ಶೋಧಕ, ಮೌಲ್ಯದ ಆರಾಧಕ, ಆ ಎರಡನ್ನೂ ಮಾಡ್ತಕ್ಕಂಥ ಒಬ್ಬ ಪ್ರಾಮಾಣಿಕ ಕಾವಲುಗಾರ, ಪ್ರಜಾಪ್ರಭುತ್ವದ ಮಾರ್ಗದರ್ಶಕ, ಕೈಗನ್ನಡಿ ಅಂದ್ರೆ ಒಬ್ಬ ನಿಜವಾದ ಪತ್ರಕರ್ತ. ಹಾಗಾಗಿ ಅಂತ ಪತ್ರಿಕೆಗಳ ಬೆಳವಣಿಗೆ ಹೇಗಿರಬೇಕು, ಇವತ್ತಿನ ಪ್ರಸ್ತುತ ದಿನಮಾನದಲ್ಲಿ ಏನೆಲ್ಲ ಕಾಣ್ತಾ ಇದೀವಿ ಅನ್ನೋದನ್ನ, ಯಾಕಂದ್ರೆ ಕೇಳಿದ್ದನ್ನ, ಕಂಡದ್ದನ್ನ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಆಲಿಸಿದ್ದನ್ನ ಬೆಳಗ್ಗೆ ಸತ್ಯಾನ್ವೇಷಣೆ ಮೂಲಕ ನಮ್ಮೆಲ್ಲರ ಮುಖಪುಟದಲ್ಲಿ ಓದುವಂತ ಸೌಭಾಗ್ಯವನ್ನ ಕಾಣಿಸ್ತಕ್ಕಂಥವನು ಒಬ್ಬ ನಿಜವಾದ ಪತ್ರಕರ್ತ. ಹಾಗಾಗಿ ಪತ್ರಕರ್ತ ಅನ್ನೋವನು ಕುದುರೆ ಮೇಲೆ ಬರುವಂತಿಲ್ಲ, ಅವನ ಸಾಕಾರ ಮೂರ್ತಿ ಆಗಿರ್ಬೇಕು ಅವನಲ್ಲಿ. ಯಾಕಂದ್ರೆ ಇವತ್ತು ಯಾವುದೇ ಒಬ್ಬ ಪತ್ರಕರ್ತ ಧರ್ಮದ ಆಧಾರದ ಮೇಲೆ, ಭಾಷೆ ಆಧಾರದ ಮೇಲೆ, ಪಂಗಡದ ಆಧಾರದ ಮೇಲೆ, ಸಿದ್ಧಾಂತದ ಆಧಾರದ ಮೇಲೆ ಬೆಳಿಬಾರ್ದು. ಪಕ್ಷಾತೀತವಾಗಿ ವ್ಯಕ್ತಿ ತನ್ನ ಸಿದ್ಧಾಂತವನ್ನು ಇಟ್ಕೊಂಡು ಬದುಕಬೇಕು. ಯಾಕಂದ್ರೆ ಸ್ವತಂತ್ರ ಬಂದಂತ ಪೂರ್ವದಲ್ಲಿ ಏನಾಗಿತ್ತಪ್ಪ ಅಂದ್ರೆ ಭಾರತ ದೇಶದಲ್ಲಿ ಇಪ್ಪತ್ತೆರಡು ಸಾವಿರ ಜನ ಪತ್ರಕರ್ತರಿದ್ರು. ಅದರಲ್ಲಿ ಹದಿನೆಂಟು ಸಾವಿರ ಜನ ಪತ್ರಕರ್ತರು ಒಂದೇ ಪಂಗಡಕ್ಕೆ ಸೇರಿದವರಿದ್ರು. ಆದ್ರೆ ಈ ದಿನ ಅಂತ ವ್ಯವಸ್ಥೆ ಇಲ್ಲ. ವರ್ಗಾತೀತವಾಗಿ.
ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. Thank you, thank you, thank you. Appu ಯಾವ ರೀತಿ
ಯಾಕಂದ್ರೆ ಮಂಗಳವಾರ ಕಾರ್ಯಕ್ರಮ ಇಟ್ಕೊಂಡು ನೀವು ಹೇಳಿದ್ದೆ, ವಿನೋದ್ ಇಬ್ರು ಹೇಳಿದ್ದೆ, ಮಂಗಳವಾರ ಇಟ್ಕೊಂಡ್ರೆ ಸೋಮವಾರ ಹೊಸ ಜೊತೆ ಹೇಳಿ ಟೈಮಿಗೆ ಬರೋಕ್ಕಾಗಲ್ಲ, ಗುರುವಾರ ಮಧ್ಯೆ ನಮ್ಮ ಮೇಲೆ ಟೈಮಿಗೆ ಬರೋದಂತ ಬೇಜಾರಿದ್ದಾರೆ. ಮಂಗಳವಾರ ಕಾರ್ಯಕ್ರಮ ಅಂತ ಹ್ಞೂ ಅಂತ ಹೇಳಿದ್ರು. ಅದೇ ಮತ್ತೆ ವಾಪಸ್ ಇಪ್ಪತ್ತೆಂಟಕ್ಕೆ ಮಾಡ್ಕೊಂಡಿದ್ರು. ಆಕ್ಚುಲಿ ನಿಂದೇನು ತಪ್ಪಿಲ್ಲ, ಸರಿಯಾದ ಟೈಮಿಗೆ ನೀವು ಬಂದಿದೀಯಾ. ಆದ್ರಿಂದ ಯಾರು ತಡವಾಗಿ ಬರ್ತಾರೆ ಬಂದಿದ್ದೀವಿ ಅಂತ ಅಂತ ಭಾವಿಸ್ಬೇಡಿ. ಅದೇ ರೀತಿ ಇಲ್ಲಿವರೆಗೂ ಸವಿಸ್ತಾರವಾಗಿ ಎಲ್ಲರೂ ಮಾತಾಡಿದ್ದಾರೆ ವೇದಿಕೆ ಮೇಲಿರುವಂಥ ಗಣ್ಯರು, ಹಿರಿಯರೆಲ್ಲ. ಜೊತೆಗೆ ನಮ್ಮ ಬಸವಂತಣ್ಣ ಎಲ್ಲ ನಮ್ಮ ಸರ್ಕಾರದ ಸೌಲಭ್ಯ ಏನು ಮಾಸಾಶನ ಹೆಚ್ಚು ಮಾಡಿರೋಂಥದ್ದು ಇರ್ಬೋದು, ತಾವೇನು ಸೈಟ್ನ ಮನವಿ ಮಾಡಿದ್ರೆ ಅದಕ್ಕೆ ನಾನು ಸಹ ಕೈ ಜೋಡಿಸ್ತೀನಿ ಅಂತ ಈಗಾಗಲೇ ಹೇಳಿದರೆ, ಅದೇ ರೀತಿ ನಾನು ಸಹ ತಮಗೆ ಗೊತ್ತಿದೆ, ಈಗಾಗಲೇ ತಮಗೆ ಪತ್ರಿಕಾ ಭವನಕ್ಕೆ ಐದು ಲಕ್ಷ ರೂಪಾಯಿ ಅನುದಾನ ನಾನು ಕೊಟ್ಟಿದ್ದೀನಿ, ಐದು ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದೀನಿ. ಜೊತೆಗೆ ತಾವೇನು ಇವತ್ತು ಸೈಟ್ಗಳು ಕೇಳ್ತಾ ಇದ್ರಿ, ಬಸವಂತಣ್ಣಗೆ ಗೊತ್ತಿದೆ, ನಮ್ಮ ದಾವಣಗೆರೆ ಕುಂದವಾಡದಲ್ಲಿ ಸೈಟ್ ಖರೀದಿ ಹೊರ ಖರೀದಿ ಮಾಡೋದು, ಚನ್ನಗಿರಿ ಖರೀದಿ ಮಾಡೋಲ್ಲ, ದುಬಾರಿ ಆಗ್ಬಿಟ್ಟಿದೆ.
ಹೋಗಂಗಿಲ್ವ? ಆದ್ರೂ ಸಹ ಇವರಿಗೆ ನಾವೀಗ ಅಲ್ಲೊಂದು ನಾಲ್ಕು ಎಕರೆ ಜಾಗ ಆಲ್ರೆಡಿ ಗುರುತಿಸಿದೀವಿ. ಗುರುತಿಸಿ G plus one G plus one ಕಟ್ಟಡ ಕಟ್ಟಕ್ಕೆ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದ್ರೊಳಗೆ ಇವ್ರಿಗೆ ಬೇಕಿದ್ರೆ ಮನೆಗಳು ಕೊಡೋ ವ್ಯವಸ್ಥೆ ಮಾಡ್ಬೋದು. ಸೈಟ್ ಎಲ್ಲ ಮನೆಯೇ ಕೊಟ್ಬಿಡೋಣ ಬೇಕಿದ್ರೆ. ಇವ್ರು ಯಾರ್ಯಾರು ಅಧಿಕೃತವಾಗಿ ಕಾರ್ಯನಿರತರಿದ್ರೆ ಒಂದು ಲಿಸ್ಟ್ ಮಾಡ್ಕೊಂಡು ಕೊಡಿ, ಒಂದು ಅದ್ರೊಳಗೆ ಒಂದು ಮನೆ ಕೊಡೋ ವ್ಯವಸ್ಥೆ ಮಾಡೋಣ. ಅದೇ ರೀತಿ ಈಗ ತಾನೇ.
ಪತ್ರಿಕಾ ಮಾಧ್ಯಮ ಅಂತ ಹೇಳಿ ನಾವು ಎಲ್ಲ ಇಷ್ಟರೊಳಗೆ ಎಲ್ಲರೂ ಹೇಳಿರೋದನ್ನೆಲ್ಲ ಕೇಳಿಬಿಟ್ಟಿದ್ವಿ ನಾವು. ಕೊನೆಗೆ ಗುರುಗಳು ಹತ್ರ ಬಂದಾಗ ಏನು ಉಳಿಯಕ್ಕೆ ಹೇಳಕ್ಕಿರಲ್ಲ, ಬರೀ ಆಶೀರ್ವಾದ ಅಷ್ಟೇ ಉಳಿದಿರ್ತೈತಿ ಅಂತ ಹೇಳಿ ಅನ್ಕೊಂಡಿರ್ತೀವಿ. ಆದ್ರೆ ಗುರುಗಳ ಒಂದು ವಾಣಿಯೇ ಬಹಳ ಮುಖ್ಯ ಆಗಿರ್ತೈತಿ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಗುರುಗಳ ಒಂದು ವಾಣಿಯನ್ನು ನಾವು ನೀವೆಲ್ಲ ಕೂಡ ಶಾಂತಚಿತ್ತವಾಗಿ ಕೇಳಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ಜೊತೆಗೆ ನಾಗರಾಜ್ ಅವರು ಹೇಳಿದ್ರು, ಹಿಂದೆ ಪೌರಾಣಿಕವಾಗಿ ಧಾರ್ಮಿಕವಾಗಿ ಪತ್ರಕರ್ತ ಅಂತ ಹೇಳಿ ನಾರದರಿಗೆ ಕರ್ತಿದ್ರು ಅಂತ ಹೇಳಿ. ಅದು ಅದೇ ನಾರದರು ಮುಂದುವರಿಸ್ತಾರಂತ ಅನ್ಕೊಂಡೆ ನಾನು, ಮುಂದೆ ಏನ್ ಮಾಡಿದ್ರು ನಾರದರು ಅಂತ ಹೇಳಿ. ಹೀಗೆ.
ಹತ್ತಾರು ಜನ ನೂರಾರು ಜನ ಅವರನ್ನ ಕಾಣ್ಲಿಕ್ಕೆ ಬರ್ತಾರೆ, ಮಾತಾಡ್ಸಕ್ ಬರ್ತಾರೆ, ರೆಕಮೆಂಡ್ ಮಾಡ್ಸ್ಕೊಳಕ್ ಬರ್ತಾರೆ, ಸೈನ್ ಹಾಕ್ಸ್ಕೊಳಕ್ ಬರ್ತಾರೆ. ಇಲ್ಲೇ ವೇದಿಕೆ ಮೇಲೆ ನೋಡಿದ್ರಲ್ಲ, ಈಗ ಹತ್ತು ಹಲವಾರು ಕಾರ್ಯಕ್ರಮಗಳು ಅವ್ರು ಇದ್ದೇ ಇರ್ತವೆ. ಆದರೆ ಸಮಯ ಯಾರನ್ನೂ ಕೇಳೋದಿಲ್ಲ, ಸ್ವಾಮಿಗಳನ್ನ ಕೇಳೋದಿಲ್ಲ, ಪತ್ರಕರ್ತರನ್ನ ಕೇಳೋದಿಲ್ಲ, ಶಾಸಕರನ್ನ ಕೇಳೋದಿಲ್ಲ. ನಮ್ಮ ಬಣಕಾರ, ನಮ್ಮ ಮಾದೇವ ಬಣಕಾರ ಅಂತ ಇದ್ರು ಒಬ್ಬರು ದೊಡ್ಡ ಸಾಹಿತಿಗಳು, ಅವರೊಂದು ಮಾತಾಡೋರು, ತಡವಾಗಿ ಯಾರ್ಯಾರು ಬರ್ತಾರೋ ಅವ್ರವ್ರು ಬಹಳ ತಡವಾಗಿ ಇನ್ನೇನು ಕಾರ್ಯಕ್ರಮ ಮುಗಿತೈತೆ ಅನ್ನೋ ಸಮಯಕ್ಕೆ ಬಂದಾರೋ ಶಾಸಕರಾಗ್ತಾರೆ, ಮಂತ್ರಿಗಳಾಗ್ತಾರೆ, ಮುಖ್ಯಮಂತ್ರಿಗಳಾಗ್ತಾರೆ ಅನ್ನೋ ಒಂದು ಶಬ್ದವನ್ನು ಆಗಾಗ್ಗೆ ಹೇಳಿರೋದು. ಹಾಗಾದ್ರೆ ಎಲ್ಲರೂ ತಡವಾಗಿ ಬಂದ್ರೆ ಪ್ರಾರಂಭದಲ್ಲಿ ಬರೋರು ಯಾರು ಅಂತೇಳಿ ಪ್ರಶ್ನೆ ಮಾಡ್ಕೋಬೇಕೀಗ. ಯಾಕೋ ಏನೋ ಕೆಲಸ ಇಲ್ದಾರೆ ನಾವು ಗುರುಗಳು ಇರ್ತೀವಲ್ಲ, ನಾವೇ ಬೇಗ ಬರೋದು. ಬಹುತೇಕ ಪತ್ರಿಕಾ ರಂಗದ ಬಗ್ಗೆ ನಮ್ಮ ನಾಗರಾಜು ತುಂಬ ಅದ್ಭುತವಾಗಿ ಮಾತನಾಡಿದ್ದಾರೆ. ಪತ್ರಿಕೆ ಪ್ರಾರಂಭ ಆಗಿರೋದು ಭಾರತದಲ್ಲಿ ಹೇಗೆ, ಕರ್ನಾಟಕದಲ್ಲಿ ಹೇಗೆ, ದಾವಣಗೆರೆಯಲ್ಲಿ ಹೇಗೆ, ಚನ್ನಗಿರಿಯಲ್ಲಿ ಹೇಗೆ ಎಲ್ಲ ಬಿಡಿಸಿ ಬಿಡಿಸಿ ಹೇಳಿದ್ದಾರೆ. ಒಂದು ಮಾತಿದೆ, ಏನದ ಮಾತು ಅಂದರೆ, ಗನ್ನಿನಿಂದ ಆಗದಲೇ ಇರ್ತಕ್ಕಂಥ ಕೆಲಸವನ್ನ ಪೆನ್ನಿನಿಂದ ಸಾಧಿಸಬಹುದು. ಆ ಪೆನ್ ಯಾವುದು ಅಂತಂದ್ರೆ ಈ ಪತ್ರಿಕಾ ರಂಗನೇ ಪೆನ್ನು. ಪತ್ರಿಕೆಯಲ್ಲಿ ಏನು ಸ್ಪಷ್ಟವಾಗಿ ಬರೀತಾರೆ ಅದೆಲ್ಲರಿಗೂ ಕೂಡ ತಲೆ ತಗ್ಗಿಸುವಂಥ ಕೆಲಸನೂ ಮಾಡುತ್ತೆ, ತಲೆ ಎತ್ತುವಂಥ ಕೆಲಸವನ್ನು ಮಾಡುತ್ತೆ.
ನೋಡಿ, ನಮ್ಮಲ್ಲಿ ನಾಲಿಗೆ ಮತ್ತು ಹಲ್ಲು ಇದ್ದಾವೆ. ಹಲ್ಲಿಗೂ ನಾಲಿಗೆಗೂ ವಾದ ವಿವಾದ ಆಗ್ತವೆ. ಹಲ್ಲು ಹೇಳುತ್ತೆ, ಹಲ್ಲು ಹೇಳ್ತವೆ, ನಾವೇನಾದ್ರೂ ಮನಸ್ಸು ಮಾಡಿದರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸ್ಬಿಡ್ತೀನಿ ಅಂತೇಳಿ ಹಲ್ಲು ಹೇಳ್ತವೆ. ನಾಲಿಗೆ ಹೇಳುತ್ತೆ, ನೀವು ಮೂವತ್ತೆರಡು.